ಹಾಗೆ ಆಗ್ತಾರೆ ಸರ್, ಆಲ್ರೆಡಿ ಗೆದ್ದಾಗಿದೆ ಸರ್,
ಸುಮ್ಮನೆ ಪ್ರಚಾರ ಅಷ್ಟೇ.
ಹಾಂ ಹಾಂ ಹಾಂ
ಆಲ್ರೆಡಿ ಗೆದ್ದಾಗಿದೆ ಅವರು. ಹೌದು ಸರ್. ಸುಮ್ಮನೆ ಇವಾಗ ಏನಾದ್ರು ನಿಮಗೆ ಇವಾಗ ಜನರಿಗೆ ಸಂತೋಷಕ್ಕೋಸ್ಕರ ಫಂಕ್ಷನ್ ಮಾಡ್ಕೊಂಡು ನಾವು ಇದು ಮಾಡ್ತಾ ಇದೀವಿ ಸರ್.
ಓಕೆ ಓಕೆ. ಸುನಿಲ್ ಬೋಸ್ ಬಿಟ್ಟರೆ ಬೇರೆ ಯಾರು ಅಭ್ಯರ್ಥಿ ಆಗಿದ್ರೆ ಕಷ್ಟ ಆಗ್ತಿತ್ತಾ?
ಆಲ್ರೆಡಿ ಗೆದ್ದಾಗಿದೆ. ಯಾರು ಬಂದು ನಿಂತ್ಕೊಂಡ್ರು ಅವ್ರ ಮುಂದೆ ಯಾರು ಗೆಲ್ಲಕ್ಕಾಗಲ್ಲ ಸರ್. ಆಲ್ರೆಡಿ ಗೆದ್ದಾಗಿದೆ. ಅವರು ಜನಸೇವಕ.
ಓಕೆ. ಹಾಂ, ಯಾಕೆಂದರೆ ದೇಶ.
ಸರಿ.
ನಿಮ್ಮ ಹೆಸರು?
ಸರ್ ಶಾಂತರಾಜ್ ಅಂತ ಸರ್, ಕಾವೇರಿಪುರ.
ಏನು ಮಾಡ್ಕೊಂಡಿದ್ರಿ ಸರ್?
ಸರ್ ಈಗ ರೈತ.
ರೈತರು ಸರ್.
ಆಯ್ತು ಸರ್.
ಓಕೆ ಸರ್, ಇವಾಗ ನಿಮ್ಮ ಕ್ಷೇತ್ರ ನಾವು ಬಂದಿದ್ದೀವಿ.
ಎಸ್ ಹೇಳಿ ಸರ್.
ಇವಾಗ ಸದ್ಯದ ಸಿಚುವೇಶನ್ ಹೆಂಗಿದೆ ಸರ್? ಯಾಕೆಂದರೆ ಈಗ ತಾನೇ ಟಿಕೆಟ್ ಅನೌನ್ಸ್ ಆಗಿರುವಂಥದ್ದು, 2 ಡೇಸ್ ಆಯಿತು.
ಹೌದು ಸರ್, ಹೌದು ಸರ್.
ಅದಾದಮೇಲೆ ಹೆಂಗಿದೆ ಬೆಳವಣಿಗೆ?
ಸರ್ ಸುನಿಲ್ ಬೋಸ್ ಯಾವಾಗ ನೇಮ್ ಅನೌನ್ಸ್ ಆಯಿತು ಅವಾಗಿಂದನೂ ಕೂಡ ನಮ್ಮಲ್ಲಿ ಕಾರ್ಯಕರ್ತರು ಹುಮ್ಮಸ್ಸು ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಯಾಕೆ ಅವರು ಕೂಡ ಯುವಕರಾಗಿರೋದ್ರಿಂದ ಯುವ ಕಾರ್ಯಕರ್ತರು ಜಾಸ್ತಿ ಹುಮ್ಮಸ್ಸು ಇದಾಗಿದೆ.
ಹ್ಞೂ
ಆಮೇಲೆ 8ಕ್ಕೆ 8 ನಾವು 7ರಲ್ಲಿ ನಮ್ಮದೇ ಪಾರ್ಟಿಯ ಶಾಸಕರುಗಳು ಇರೋದ್ರಿಂದ ನಾವು ಅಂಡರ್ ಸರ್ ಇದರಲ್ಲಿ 8 ತಾಲೂಕುಗಳು ಬರ್ತದೆ.
ಓಕೆ. ಅಂದರೆ ಎಷ್ಟು ತಾಲೂಕು ಬರುತ್ತೆ?
8 ತಾಲೂಕು, 8 constituency.
8 ತಾಲೂಕು. Okay, almost Congress MLAಗಳಾಗಿದ್ದಿರೋದು.
ಹೌದು ಸರ್, ಆಲ್ಮೋಸ್ಟ್ ಕಾಂಗ್ರೆಸ್ MLAಗಳಿದ್ದಾರೆ.
ಓಕೆ, ಈಗ ಅವರು ಅಗ್ನಿ ಪರೀಕ್ಷೆ ಇದು.
ಖಂಡಿತ ಸರ್, ಅವ್ರ ಟಾಸ್ಕ್ ಇದ್ದಾಗೆ ಅವ್ರಿಗೂ ಕೂಡ ಖಂಡಿತ ಸರ್.
ಹಾಂ ಹಾಂ ಎಸ್ ಹೌದು. ಹಾಂ
ಅವರು ಜವಾಬ್ದಾರಿನ ನಿಭಾಯಿಸ್ತಾರೆ ಎಲ್ಲರೂ ಅಂತ ನಮಗೆ ಆತ್ಮವಿಶ್ವಾಸ ಇದೆ ಸರ್ ಒಟ್ಟಿನಲ್ಲಿ ಎಲ್ಲರೂ.
ಓಕೆ. ಸೊ ಹೆಂಗೆ ಕಾನ್ಫಿಡೆಂಟ್ ಅಂತ ಅನ್ಕೊಳ್ತೀರಾ? ಗ್ಯಾರಂಟಿ ಮೇಲೆ ಹೋಗ್ತಿರೋದಾ?
ಖಂಡಿತ ಇಲ್ಲ, ಗ್ಯಾರಂಟಿಗಳು ಜೊತೆ ಗ್ಯಾರಂಟಿಗಳು ಕೈ ಹಿಡಿತವೆ, ಜೊತೆಗೆ ಅಭಿವೃದ್ಧಿ ಇದೆ ಅಲ್ಲ ಸರ್.
ಹ್ಞೂ
ನಮ್ಮ ಸಾಹೇಬರು ಹಿಂದೆ ಮಾದೇವಪ್ಪ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು PW minister ಇದ್ದಾಗ, ಈಗ ಆಲ್ರೆಡಿ ಈಗ ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಇವತ್ತೇನು ಸಂವಿಧಾನದ ಬಗ್ಗೆ BJP ಅವರು ಟೀಕೆಗಳನ್ನ ಮಾಡ್ತಿದ್ದಾರೆ, ಅದನ್ನು ಇವತ್ತು ನಾವು ಆ ಜಾತ್ಯತೀತ ಶಕ್ತಿಗಳನ್ನ ಮೆಟ್ಟಿ ನಿಲ್ಲಬೇಕು ಅಂತಂದರೆ ನಾವು ಇವತ್ತು ಕಾಂಗ್ರೆಸ್ 100ಕ್ಕೆ 100ರಷ್ಟು ಗೆಲ್ಲಬೇಕಾಗಿದೆ ಸರ್ ನಾವು ಇವತ್ತು.
ಹ್ಞೂ ಓಕೆ, ಸಂವಿಧಾನ ರಕ್ಷಣೆಗೋಸ್ಕರನಾದರೂ ಕಾಂಗ್ರೆಸ್ ಬರಬೇಕು.
ಹೌದು ಖಂಡಿತ ಸರ್, ಹೌದು ಖಂಡಿತ ಸರ್. ಸಂವಿಧಾನ ರಕ್ಷಣೆಗೋಸ್ಕರ ಕಾಂಗ್ರೆಸ್ ಬರಬೇಕಾಗಿದೆ ಸರ್ ಇವತ್ತು ಕ್ಷೇತ್ರದಲ್ಲಿ.
ಓಕೆ, ಈ ವ್ಯಕ್ತಿ ಹೆಂಗೆ, ಸುನಿಲ್ ಬೋಸ್ ಹೆಂಗೆ?
ಸರ್ ಚೆನ್ನಾಗಿದ್ದಾರೆ ಸರ್. ಯುವಕರಲ್ಲಿ ಅವ್ರು ಬಂದಮೇಲೆ ಒಂಥರ ಬೂಸ್ಟ್ ಎನರ್ಜಿ ಸ್ಟಾರ್ಟ್ ಆಗಿದೆ ಸರ್ ಈಗ.
ಹಾಂ ಹಾಂ
ಯಾಕಂದರೆ ಯುವಕರಿದ್ದಾರೆ, ಕಳೆದ 15-20 ವರ್ಷಗಳಿಂದ ಕ್ಷೇತ್ರದಲ್ಲಿ ಎಲ್ಲರಿಗೂ ಚಿರಪರಿಚಿತ ಇದ್ದಾರೆ ಇಲ್ಲಿ.
ಹ್ಞೂ
ಹಾಗಾಗಿ ಜನಮನ್ನಣೆ ಅವ್ರ ಮೇಲೆ ಭಾಳ ವಿಶ್ವಾಸ ಇದೆ ಸರ್ ಈ ಸತಿ ಎಲ್ಲರಿಗೂ.
ಓಕೆ, ಸುನಿಲ್ ಬೋಸ್ ಅವರು.
ಖಂಡಿತ ಸರ್.
ಹಾಗೆ ಸುನಿಲ್ ಬೋಸ್ ಅವರು ಟಿ ನರಸೀಪುರದಲ್ಲಿ ಬಿಟ್ಟರೆ ಜಾಸ್ತಿ ಗೊತ್ತಿಲ್ಲ ಅನ್ನೋ ಮಾತಿದೆ, ಏನಂತೀರಿ?
ಇಲ್ಲ ಸರ್, ಯಾಕೆ ರಾಜ್ಯದಲ್ಲಿ ತಂದೆಯವರು ಒಂದಲ್ಲ 4 ಬಾರಿ ಮಿನಿಸ್ಟರ್ ಆಗಿದ್ದಾರೆ. ಮತ್ತು ಸುನಿಲ್ ಅವರು ಕೂಡ ಇಡೀ ಒಂದು 5 ಜಿಲ್ಲೆಗಳಲ್ಲಿ ಓಡಾಡಿ 15 ವರ್ಷದಿಂದ ಕೆಲಸ ಮಾಡಿದ್ದಾರೆ, ಎಲ್ರಿಗೂ ಗೊತ್ತಿದೆ.
ಹ್ಞೂ ಹ್ಞೂ ಓಕೆ, ಇಲ್ಲ ಟಿ ನರಸೀಪುರದಲ್ಲಿ ತುಂಬ ಚಿರಪರಿಚಿತರು, ಬೇರೆ ಬೇರೆ ತಾಲೂಕುಗಳೇ ಪರಿಚಿತರು.
ಇಲ್ಲ ಇಲ್ಲ, ಎಲ್ಲ ತಾಲೂಕಲ್ಲೂ ಚಿರಪರಿಚಿತರೆ. ಯಾಕೆಂದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಓಡಾಡಿದ್ದಾರೆ.
MLC election MP ಆಗಿರ್ಬೋದು,
MLC election ಆಗ್ಬೋದು, ಹೋದ ಸರಿ ಕಳೆದ ಬಾರಿ MP ಚುನಾವಣೆ ಆಗ್ಬೋದು, ಎಲ್ಲದರಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಪಾರ್ಟಿ ಬಗ್ಗೆ.
ಅವರೇ ಚಾಮರಾಜನಗರ ಮತ್ತು ಮೈಸೂರು.
ಓಕೆ, ಸೊ ಟಿಕೆಟ್ ಸಿಗೋಕೆ ಮುಂಚೆನೂ ಕೂಡ ಇವರೇ ಅಭ್ಯರ್ಥಿ ಆಗಲಿ ಅಂತ ಅನ್ಕೊಂಡಿದ್ರ? ಇವರು ಬಂದರೆ ಮಾತ್ರ ಹೊಡೆಯೋಕೆ ಸಾಧ್ಯ, ಬೇರೆ ಯಾರು ಬಂದರೂ ಆಗಲ್ಲ ಅಂತ
ಖಂಡಿತ ಈಗ ಬೇರೆ ಯಾರಿಂದಲೂ ಆಗ್ತಾ ಇರಲಿಲ್ಲ. ಸುನಿಲ್ ಬೋಸ್ ಅವ್ರು ಬಂದ್ರೇನೆ ಕ್ಯಾಂಡಿಡೇಟ್ ಆಗಿ ಈ ಕ್ಷೇತ್ರ ಗೆಲ್ಲುತ್ತೆ, ಖಂಡಿತವಾಗ್ಲೂ ಗೆಲ್ತದೆ ಅಂತ ಭರವಸೆ ಇತ್ತು.
ಹಾಂ ಅನ್ನೋ ಭರವಸೆ ನಿಮಗಿತ್ತು. ಇವಾಗ ಅದು ಓಕೆ
ಇವಾಗಲೂ ಇದೆ, ಖಂಡಿತ 100ಕ್ಕೆ 100ರಷ್ಟು ಗೆದ್ದೇ ಗೆಲ್ತಾರೆ.
ಓಕೆ, ಈ ಗೆಲುವಂತೂ ಗೆಲ್ತಾರೆ. ಓಕೆ, ಸೊ ಲೀಡಿಂಗ್ ಏನಂತ ಹೇಳ್ಬೋದು?
ಸರ್ ನಾವು 1.5ರಿಂದ 2 ಲಕ್ಷ ಗಂಟೆ ಲೀಡಿಂಗ್ಲಿದ್ದೀವಿ ಸರ್ ಇವಾಗ.
ಓಕೆ,
ಖಂಡಿತ ಸರ್, ಶೋರ್.
ಶೋರ್ ಸರ್, ಯಾಕೆ ಸರ್ ಆಶ್ಚರ್ಯದಿಂದ ಹೇಳ್ತಿದ್ದೀರಿ?
ಸರ್ ಅಲ್ಲ, ಹೇಳಿದೆ ಯಾಕೆಂದ್ರೆ ಬಾಲರಾಜ್ ಅವರು ಹೆಚ್ಚು ಹೆಸರಿಲ್ಲ ಅಂತ ಅವ್ರು ಬರೇ ಹೇಳ್ತಾರೆ, ಇಬ್ರು ಕೂಡ ಹೊಸ ಮುಖಗಳಂತ ಇದ್ದಾರೆ.
ಇಲ್ಲ
ಬಟ್ ಹೇಳ್ಬೇಕು ಅಂತಂದ್ರೆ ಸುನಿಲ್ ಬೋಸ್ ಅವ್ರು ಜಾಸ್ತಿ ಪರಿಚಿತರಿದ್ದಾರೆ.
ಸರ್, ನಮ್ಮ ಶಾಸಕರುಗಳು ನಿಮಗೆ ಗೊತ್ತಿದೆ ಸರ್, ಎಷ್ಟು ಲೀಡಲ್ಲಿ ಗೆದ್ದಿದ್ದಾರೆ ಒಂದೊಂದು ಪ್ರತಿ ಕ್ಷೇತ್ರದಲ್ಲೂ ಅಂತ. ಆ ಲೀಡ್ ಲೆಕ್ಕಾಚಾರ ತಕೊಂಡ್ರು ಕೂಡ ನಾವು 1 ಲಕ್ಷ ಅಂತರದಲ್ಲಿ ಗೆಲ್ತೀವಿ ಸರ್ ಇವತ್ತಿನ ದಿನ ನಾವು ಲೆಕ್ಕ ಹಾಕೊಂಡ್ರು ಕೂಡ.
ಹ್ಮ್ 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 ಓಕೆ, ಹೇಳಿ ಅಣ್ಣ, ಏನು ಹೇಳ್ತಾ ಇದ್ದೀರಿ?
ಲೀಡಲ್ಲಿ ಬಂದೇ ಬರ್ತೀವಿ ಬಿಡಿ ಸರ್.
ಹಾಂ, ಓಕೆ. ಸೊ ಈ ಸಲ ಲೋಕಸಭೆ ಎಲೆಕ್ಷನ್ ಕರ್ಕೊಂಡು ಹೋಗೇ ಹೋಗ್ತೀರಾ?
ಹೋಗೇ ಹೋಗ್ತೀವಿ ಸರ್.
ಆಗಿದೆ,
MP ಆಗೇ ಆಗ್ತಾರೆ ಸರ್.
ಸುಮ್ಮನೆ ಪ್ರಚಾರ ಅಷ್ಟೇ, ಆಲ್ರೆಡಿ ಗೆದ್ದಾಗಿದೆ ಸರ್, ಆಲ್ರೆಡಿ ಗೆದ್ದಾಗಿದೆ ಅವರು.
ಹೇಳಿ ಅಣ್ಣ. ಹಾಂ ಹಾಂ ಹಾಂ
ಹೌದು ಸರ್, ಸುಮ್ಮನೆ ಇವಾಗ ಏನಾದ್ರು ನಿಮಗೆ ಜನರಿಗೆ ಸಂತೋಷಕ್ಕೋಸ್ಕರ ಫಂಕ್ಷನ್ ಮಾಡ್ಕೊಂಡು ನಾವು ಇದು ಮಾಡ್ತಾ ಇದೀವಿ ಸರ್.
ಓಕೆ ಓಕೆ. ಸುನಿಲ್ ಬೋಸ್ ಬಿಟ್ಟರೆ ಬೇರೆ ಯಾರು ಅಭ್ಯರ್ಥಿ ಆಗಿದ್ರೆ ಕಷ್ಟ ಆಗ್ತಿತ್ತಾ?
ಆಲ್ರೆಡಿ ಗೆದ್ದಾಗಿದೆ. ಯಾರು ಬಂದು ನಿಂತ್ಕೊಂಡ್ರು ಅವ್ರ ಮುಂದೆ ಯಾರು ಗೆಲ್ಲಕ್ಕಾಗಲ್ಲ ಸರ್, ಆಲ್ರೆಡಿ ಗೆದ್ದಾಗಿದೆ. ಅವರು ಜನಸೇವಕ.
ಹಾಂ, ಯಾಕೆಂದರೆ ದೇಶ ಅಂತ ಬಂದಾಗ ಸೊ ರಕ್ಷಣೆಯನ್ನು ನೋಡ್ತಾರೆ.
ಸರಿ ಸರ್, ಹೌದು ಸರ್,
ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಏನು ಓಟ್ ಹಾಕ್ತೀವೋ ಅದು ದೇಶ ರಕ್ಷಣೆ ಆಗಿತ್ತು.
ಹೌದು ಸರ್, ಹೌದು,
ಮೊದಲು ಸ್ಥಳೀಯವಾಗಿ ಸಿಗಬೇಕಾಗಿದೆ ನಮ್ಮ ಅಭ್ಯರ್ಥಿ ಇವರು.
ಹೌದು ಸರ್, ಹೌದು ಸರ್.
ಇವರಿಂದ ಏನು ಕೆಲಸಗಳು ಆಗಬೇಕಾಗಿತ್ತು ಆಗಿಲ್ಲ, ಮುಂದೆ ಏನು ಮಾಡಿಸ್ಕೊಡ್ತೀವಿ?
ಎಲ್ಲ ಥರ ಕೆಲಸ ಮಾಡೋರು ಸರ್, ಏನು ಕೆಲಸ ಅಂತ ಏನೂ ಇಲ್ಲ, ಎಲ್ಲ ಥರ ಕೆಲಸ ಮಾಡ್ತಾರೆ. ಕಷ್ಟ ನಿಷ್ಠುರ, ಸಾವು ಸಂಕಟ ಪ್ರತಿಯೊಂದಕ್ಕೂ ಭಾಗವಹಿಸ್ತಾರೆ ಸರ್.
ಹ್ಞೂ ಹ್ಞೂ ಅಂದರೆ ಅವಾಗಲೇ ರಾಜಕೀಯ ಇಳ್ಬಿಟ್ಟಿದ್ರು ಅವರು.
ಯಾವೆಲ್ಲ ರಾಜಕೀಯ ಇಳ್ದು ಬಿಡೋರು ಸರ್ ಅವರು.
ಹಾಂ ಹಾಂ, ಹೇಳಿ ಹೇಳಿ.
2008ನೇ ಇಸ್ವಿಲಿ ಸುನಿಲ್ ಬೋಸ್ ಅವರು ಟಿ ನರಸೀಪುರ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ರು.
ಹ್ಞೂ ಹ್ಞೂ ನಿಂತ ಇಲ್ಲ.
ಅಲ್ಲಿಂದ ಇಲ್ಲಿವರೆಗೂ ಯುವ ಜನನ ಹುಚ್ಚೆಬ್ಬಿಸಿ ಅವರ ಸಾಮಾನ್ಯವಾಗಿ ಸಾಮಾನ್ಯ ಬಡವನಿಂದ ಹಿಡಿದು ಇಲ್ಲಿವರೆಗೂ ಭಾಳ ಸಹಾಯ ಮಾಡ್ಕೊಂಡು, ಅವನ ಕೈಯಲ್ಲಿ ಏನಾಗುತ್ತೆ ಅಷ್ಟೂ ಸಹಾಯ ಮಾಡ್ಕೊಂಡು
ಹ್ಞೂ ಹ್ಞೂ
ಕೋವಿಡ್ ಟೈಮಲ್ಲಿ
ಇಡೀ.
ಹ್ಞೂ
ಆಮೇಲೆ ಈ ಕೋವಿಡ್ ಆಗ್ಬೋದು, ಯಾರೋ ಒಂದು ಆಕ್ಸಿಡೆಂಟ್ ಆಯಿತು ಅಂತ ತಿಳ್ಕೊಳ್ಳಿ, ಯಾರೋ ಒಂದು ಸಾವಾಯಿತು ಅಂತ ತಿಳ್ಕೊಳ್ಳಿ, ಅವ್ರ ಮನೇಲಿ ವಿಸಿಟ್ ಕೊಡೋದು, ತನ್ನ ಕೈಲಾದ ಅಳಲು ಸೇವೆನ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ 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 ಓಕೆ ಓಕೆ ಓಕೆ. ಹಾಂ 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 ಹ್ಞೂ
ಇದುವರೆಗಾಗಿ ನಮ್ಮ ಈ ಭಾಗದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸುನೀಲ್ ಅವರು ಎಲ್ರಿಗೂ ಗೊತ್ತು, ಎಲ್ಲ MLAಗಳು ಗೊತ್ತು, ಎಲ್ಲ ಲೀಡರ್ಸ್ಗಳು ಸುಮಾರು ಕೊಳ್ಳೇಗಾಲ ಆಗ್ಬೋದು.
ಹ್ಞೂ ಹ್ಞೂ ಪ್ರಭಾವಿ ಮುಖಂಡರು ಅಂತ ಸುನಿಲ್ ಬೋಸ್ ಹೆಸರು ಕೇಳಿ ಬರುತ್ತೆ ಇಲ್ಲಿ ಈ ಭಾಗದಲ್ಲಿ.
2008ರಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಪಾದಾರ್ಪಣೆ ಮಾಡಿದವರು ನಂಜನಗೂಡು ಕ್ಷೇತ್ರದಲ್ಲಿ ಶ್ರೀನಿವಾಸ್ ಪ್ರಸಾದ್ ವಿರುದ್ಧ MLA ಆಗಬೇಕಾಯ್ತು, ನತದೃಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ ಎಸ್.
ನೆಕ್ಸ್ಟು ಟಿ ನರಸೀಪುರ ಕ್ಷೇತ್ರದ MLA ಆಗಬೇಕಾಯ್ತು.
ನೀವು
ಏನಕ್ಕೆ ಅವ್ರು ಆಗಲಿಲ್ಲ ಅಂದ್ರೆ ಪಕ್ಷದ ನಿಷ್ಠೆಯಿಂದ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ರು. ಇವತ್ತು ಅವರ ಒಂದು ಶ್ರಮ ಇವತ್ತು ಚಾಮರಾಜನಗರ ಲೋಕಸಭೆಗೆ ಒಂದು ಅವಕಾಶ ಸಿಕ್ಕಿದೆ. ಸಾರ್ವಜನಿಕವಾಗಿ ಒಳ್ಳೆಯ ಅಭಿಪ್ರಾಯ ಬಂದಿದೆ.
ಹ್ಞೂ
ಅವರು ಗೆದ್ದೇ ಗೆಲ್ತಾರ ಅನ್ನೋ ಒಂದು ಅಭಿಪ್ರಾಯ ಎಲ್ಲ ಕ್ಷೇತ್ರ.
ಹ್ಞೂ
ಈಗ ಆಲ್ರೆಡಿ ನಾವು 8 ವಿಧಾನಸೌಧ ಕ್ಷೇತ್ರದಲ್ಲೂ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಈಗ ಸುನಿಲ್ ಬೋಸ್ ಅವರು ಅಲ್ಲಿ ಅದ್ಭುತವಾದ ಸ್ವಾಗತಗಳನ್ನು ಕೊಟ್ಟಿದ್ದಾರೆ.
ಹ್ಞೂ
ಇನ್ನು ಮುಂದೆ ಇದು ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಸುನಿಲ್ ಬೋಸ್ ಗೆಲ್ಲದಲ್ಲಿ ಎರಡು ಮಾತಿಲ್ಲ.
ಎಸ್.
ಹಾಂ, ಹೇಳಿ.
ಏನು ಸರ್, ಸುನಿಲ್ ಬೋಸ್ ಅವರೇ ಗೆಲ್ತಾರೆ.
ಹ್ಞೂ
ಈ ಭಾಗದಲ್ಲಿ ಚೆನ್ನಾಗಿ ಸಂಪರ್ಕ ಮಾಡಿ ಒಳ್ಳೆಯ ಅಭಿವೃದ್ಧಿಗಳ ಕೆಲಸಗಳ ಮಾಡ್ತಾರೆ.
ಹ್ಞೂ ಹ್ಞೂ
ಸಾಹೇಬರು ಹಾಗೆ ಮಾಡ್ತಾವರು, ದೊಡ್ಡವರು.
ಹ್ಞೂ ಹ್ಞೂ
ಅದರಿಂದ ಸುನಿಲ್ ಬೋಸ್ ಅವರೇ ಈ ಸರಿ ಜಯಶೀಲರಾಗ್ತಾರೆ ಅಂತ ನಾವೆಲ್ಲ ಆಸೆ ಇಟ್ಕೊಂಡು.
ಓಕೆ,
ಸಾಹೇಬ್ರೆ, ಕಾಂಗ್ರೆಸ್ ಪಕ್ಷ ಲೋಕಸಭೆ ಎಲೆಕ್ಷನ್ನಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಭಾಳ ಅದ್ಧೂರಿಯಾಗಿ ಗೆಲ್ತೀವಿ, ಅದ್ಧೂರಿಯಾಗಿ ಗೆಲ್ತೀವಿ.
ಹೇಳಿ ಸಾಹೇಬ್ರೆ. ಹ್ಞೂ ಹ್ಞೂ ಅದ್ದೂರಿಯಾಗಿ ಗೆಲ್ತೀರಿ. ಹಾಂ ಹಾಂ
ಯಾಕಂದರೆ ಕಾರಣ ಇಷ್ಟೇ, ಸತತವಾದ 12ರಿಂದ 14 ವರ್ಷ ಟಿ ನರಸೀಪುರ ಮೀಸಲು ಕ್ಷೇತ್ರದಲ್ಲಿ ಸುನಿಲ್ ಬೋಸ್ ಅವರು ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಮನೆ ಮನೆಗೂ ಗೊತ್ತಿರ್ತಕ್ಕಂಥ ವ್ಯಕ್ತಿ.
ಹ್ಞೂ
ಅದ್ರ ಜೊತೆಗೆ ನಮ್ಮ ಸ್ನೇಹಿತರು ಹೇಳ್ದಂಗೆ ನಂಜನಗೂಡು ಉಪಚುನಾವಣೆ ಇರ್ಬೋದು, ಮತ್ತು ಟಿ ನರಸೀಪುರದ್ದು MLC election, taluk panchayat, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ಜನರ ಒಡನಾಟ ಚೆನ್ನಾಗಿರೋದ್ರಿಂದ ಅಲ್ಲಿಂದನೂ ಕೂಡ ಗೆಲ್ಸ್ಕೊ ಬಂದಿದ್ದಾರೆ.
ಹ್ಞೂ ಹ್ಞೂ ಓಕೆ, ಅಲ್ಲೆಲ್ಲೂ ಕೂಡ ಗೆಲ್ಸ್ಕೊ ಬಂದಿದ್ದಾರೆ ಇವರು. ಹ್ಞೂ
ಗ್ರಾಮ ಪಂಚಾಯತಿಯಿಂದನೂ ಭಾಳ ಏನು ಬೇಸ್ ಇದೆ ಗ್ರಾಮ ಪಂಚಾಯತಿ, ಅಲ್ಲಿಂದನೂ ಕೂಡ ನಿರಂತರವಾಗಿ ಇವತ್ತು MP ಒಬ್ಬ ಅಭ್ಯರ್ಥಿ ಆಗ್ಬೇಕು ಕಾಂಗ್ರೆಸ್ಸಿಂದ ಅಂತ ಅನ್ನಿಸ್ಕೋಬೇಕಾದ್ರೆ ಇಲ್ಲಿಂದನೂ ಬೆಳೆದಿದ್ದಾರೆ ಅವರು.
ಹಾಂ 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 ಹ್ಞೂ ಹ್ಞೂ ಓಕೆ, ಹಾಗಾದ್ರೆ ಇಲ್ಲಿ ಗ್ಯಾರಂಟಿ ಹೆಂಗೆ ವರ್ಕ್ ಆಗುತ್ತೋ ಸುನಿಲ್ ಬೋಸ್ ಅವರ ಕ್ಯಾರೆಕ್ಟರ್ ವರ್ಕ್ ಆಗುತ್ತೆ.
ಸುನಿಲ್ ಬೋಸ್ ಅವ್ರ ಕ್ಯಾರೆಕ್ಟ್ರು ವರ್ಕ್ ಆಗುತ್ತೆ, ಗ್ಯಾರಂಟಿ ಸರ್ಕಾರ ಗ್ಯಾರಂಟಿಗಳು ವರ್ಕ್ ಆಗುತ್ತೆ.
ಹಾಂ ಹಾಂ
ಅದ್ರ ಜೊತೆಗೆ ಮಾದೇವಪ್ಪನವ್ರ ವರ್ಚಸ್ಸು ಕೂಡ ಇದೆ.
ಓಕೆ
ಹಾಗಾಗಿ ಈಗ ಮಾದೇಶ್ವರನ ಬೆಟ್ಟದವರೆಗೂ ಅವರು ರಸ್ತೆ ಮಾಡ್ಸೋಕ್ಕೆ ಎಲ್ಲ ಏರ್ಪಾಡು ಮಾಡಿದ್ದಾರೆ. ಇದು ಬರೀ ಟಿ ನರಸೀಪುರಕ್ಕೆ ಒಂದಕ್ಕೆ ಮೀಸಲಾಗಿರಲಿಲ್ಲ ಅವರು.
ಓಕೆ
ಈಗ ಇಲ್ಲಿಗೂ ಕೊಟ್ಟಿದ್ರು, ನಮ್ಮ ಚಾರ್ಮುಡಿ ಘಾಟ್ಗೂ ಕೂಡ ಕೊಟ್ಟಿದ್ರು.
ಹಾಂ ಹಾಂ
ಕರ್ನಾಟಕದಲ್ಲಿ PWD minister ಇದ್ದಾಗ ಇಡೀ ಕರ್ನಾಟಕದಂತ ಮಾಡಿದ್ದಾರೆ.
ಓಕೆ ಹಾಂ ಹ್ಞೂ ಹ್ಞೂ
ಅದರಲ್ಲಿ ಎರಡು ಮಾತಿಲ್ಲ, ರಸ್ತೆಗಳಂತೂ ಸುದೃಢ ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವ್ರ ಶ್ರಮನೂ ಇದೆ.
ಹ್ಞೂ
ಸಿದ್ದರಾಮಯ್ಯ ಅವರು, ಮಾದೇವಪ್ಪ ಅವರು ಜೊತೆ ಜೋಡೆತ್ತುಗಳಂಗೆ ಇಡೀ ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಞೂ ಓಕೆ
ಅದರಲ್ಲೂ ಮಾದೇವಪ್ಪ ಅವರು ಮತ್ತು ರಸ್ತೆಗಳ ವಿಚಾರದಲ್ಲಿ SCP TSP ಯೋಜನೆಗಳನ್ನ ಭಾಳ ಜರೂರಾಗಿ ತಂದು ಆ ಜಾಗದಲ್ಲಿ ಏನೇನು ಆಗಬೇಕು, ಏನೇನು ಕಷ್ಟ ಸುಖಗಳಿದೆ ಅನ್ನೋದನ್ನ ಹಳ್ಳಿಗಳನ್ನ ಪ್ರತಿಯೊಂದು ವಿಸಿಟ್ ಮಾಡಿದ್ದಾರೆ.
ಹಾಂ ಹ್ಞೂ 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 ಎಸ್ ಎಸ್ ಹ್ಞೂ
SCP TSP ಅಂತೂ ನೇರವಾಗಿ ತಂದಿದ್ದಾರೆ ಇವತ್ತು.
ಓಕೆ
ಅದರಲ್ಲಿ ಇವಾಗ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿರೋದ್ರಿಂದ ಭಾಳ ಅದ್ಭುತವಾದಂಥ ಕೆಲಸ ಕಾರ್ಯಗಳು ಈ ಚಾಮರಾಜನಗರ ಲೋಕಸಭೆ ಕ್ಷೇತ್ರಕ್ಕೆ ಖಂಡಿತ ಆಗುತ್ತೆ.
ಹ್ಞೂ ನಡೀತಿದೆ. ಹ್ಞೂ ಹ್ಞೂ
ಅವರನ್ನು ಈ ಕ್ಷೇತ್ರದ ಜನತೆ ಮಾದೇವಪ್ಪ ಅವರು, ಸಿದ್ದರಾಮಯ್ಯ ಅವರು ಅಂತ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಮನದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಕೊಡ್ಬೇಕು, ಸುನಿಲ್ ಬೋಸ್ ಅವ್ರು ಗೆಲ್ಲಿಸ್ಬೇಕು ಅಂತ ನನ್ನ ಮಂದಾಳದ ಮಾತು.
ಹ್ಞೂ ಓಕೆ, ನಿಮ್ಮ ಹೆಸರು?
ನಾವು ಶಿವಮ್ಮ ಸರ್. ಶಿವಮ್ಮ ಸರ್.
ಶಿವಮ್ಮ ಅವರು. ಏನು ಮಾಡ್ಕೊಂಡಿರೋದು ನೀವು?
ಹಾಂ ಸರ್, ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದು, ಈಗ ಮಾಜಿ ನೆರ್ಗೆತಳ್ಳಿ ಸರ್.
ನಂಬರ್ ಯಾವ ಊರು? ಓಕೆ, ಗ್ಯಾರಂಟಿ ಎಲ್ಲ ಬರ್ತಾ ಇದೆಯಾ?
ಹಾಂ, ಗ್ಯಾರಂಟಿ ಎಲ್ಲ ಬರ್ತಾಯಿದೆ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ ಸರ್.
ಈ ಸಲ ಗ್ಯಾರಂಟಿ ಗೆಲ್ತೀರಾ?
ಚಿಕ್ಕ ಸುನಿಲ್ ಬೋಸ್ ಸಾಹೇಬರು ಗ್ಯಾರಂಟಿ MP ಆಗೇ ಆಗ್ತಾರೆ ಸರ್.
ಹಾಂ ಹಾಂ, ಏನು ಅಷ್ಟು ಕಾನ್ಫಿಡೆಂಟಲ್ಲಿ ಹೇಳ್ತಾ ಇದ್ರಿ?
ಇಲ್ಲ, ಆಗ್ತಾರೆ ಸರ್. ಹೋದ ಸರಿ MLA ಆಗಬೇಕಾಗಿತ್ತು, ಅಂದರೆ ಟಿಕೆಟ್ ಸಿಕ್ಕಲಿಲ್ಲ ಸಾಹೇಬ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಸರಿ ಗ್ಯಾರಂಟಿ MP ಆಗೇ ಆಗ್ತಾರೆ ಅವರು.
ಹ್ಞೂ
ಆದರೆ ಲಕ್ಷ 1-1.5 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ ಸರ್ ಈ ಸರಿ ಅವರು.
ಓಕೆ ಓಕೆ, ಅಂದರೆ ಇಲ್ಲಿ ಹವಾ ಅವ್ರದ್ದೇ ಇರೋದು.
ಹ್ಞೂ ಸರ್.
ಹವಾ ಅಂತಂದರೆ ಒಂದು ಒಳ್ಳೆ ಹವಾ ಅಂತ.
ಹಾಂ, ಅವ ಇದೆ ಸರ್. ಹಾಂ, ಇದೆ ಸರ್.
ಹವಾ ಇದೆ ಸರ್ ಅವ್ರಿಗೆ.
ಓಕೆ.
ಹಾಂ ಸರ್.
ಸೊ ಈಗ ನೊಂದವರು, ಬಡವರು ಅಥವಾ ಯಾರೇ ಹೋದ್ರು ಕೂಡ.
ಹಾಂ ಸರ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂದರೆ 2000 ರೂಪಾಯಿ ಹಾಕ್ತಾ ಇರ್ತಾರೆ ಮಕ್ಕಳು.
ಹಾಂ.
ಅವರು ಗಂಡ ಹೆಂಡತಿ ಜೀವನ ಮಾಡ್ತಾರೆ ಅಂದರೆ ಅವರು ತಂದೆ ತಾಯಿನ ನೋಡ್ಕೊತಾ ಇಲ್ಲ ಮಕ್ಕಳು, ಅದರಿಂದ ಅವ್ರ ಜೀವನ ನಡೀತೈತೆ. ಮತ್ತು ಮಹಿಳೆಯರಿಗೆ ಬಸ್ ಪಾಸ್ ಮಾಡಿದ್ದಾರೆ, ಅದನ್ನು ಇದೆ, ಅಕ್ಕಿ ಎಲ್ಲ ಪ್ರತಿಯೊಂದಕ್ಕೂ ಅವರು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಇವಾಗ.
ಹ್ಞೂ.
ಹ್ಞೂ ಸರ್.
ಓಕೆ, ಅಂದರೆ ಇಲ್ಲಿ ಗ್ಯಾರಂಟಿ ತುಂಬ ಕೈ ಹಿಡಿಯುತ್ತೆ.
ಹಾಂ ಸರ್, ಕೈ ಹಿಡಿಯುತ್ತೆ ಸರ್.
ಓಕೆ.
ಸುನಿಲ್ ಬೋಸ್ ಗೆದ್ದೇ ಗೆಲ್ತಾರೆ ಸರ್. ಆಲ್ರೆಡಿ ಗೆದ್ದಾಗಿದೆ, ಗೆದ್ದ ಆಗೋಗಿದೆ ಸರ್.
ಹಾಂ
ಇನ್ನೇನು ನಾವು ಹೇಳೋದಂತಿದೆ ಏನೂ ಇಲ್ಲ, ಗೆದ್ದೇ ಗೆಲ್ತಾರೆ ಸರ್ ಅವ್ರು.
ಹಾಂ. ಓಕೆ, ಸೊ ಎಷ್ಟು ಸಾವಿರ ಎಲ್ಲ ಗೆಲ್ಬಹುದು?
1-1.5 ಸಾವಿರ ಲೀಡಲ್ಲಿ ಗೆಲ್ದೇ ಗೆಲ್ತಾರೆ ಸರ್. 1.5 ಲಕ್ಷ, 1.5 ಲಕ್ಷ, ಸಾರಿ ಸರ್, 1.5 lakh, sorry sir, 1.5 ಲಕ್ಷ.
1.5 ಲಕ್ಷ ಗೆಲ್ತಾರೆ. Yes yes yes, okay okay okay. ಆ ಖುಷಿನಲ್ಲಿ. ಹಾಂ, ಹೌದು ಹೌದು.
ಹಾಂ, ಅಂದರೆ ಹಾಂ.
ಹಾಂ, ಎಸ್, ಓಕೆ. ಹಾಂ, ಹೇಳ್ಬಿಡೋಣ ನೀವು.
ಅಪ್ಪ ಮಗ ಕಳಸ ಇದ್ದಾಗ ನರಸೀಪುರ ಕ್ಷೇತ್ರ ಅಂದ್ರೆ ಮಾದೇವಪ್ಪನವರು ಫಸ್ಟ್ ಕ್ಲಾಸ್.
ಹಾಂ ಹಾಂ ಹಾಂ.
ಒಂದು ಕಳಸ ಇದ್ದಾಗ ಅವರು ಇಲ್ಲ ಹೇಳಿ ಮಾದೇವಪ್ಪನವರು, ಅವ್ರ ಮಕ್ಕಳು ಹಂಗೆ.
ಓಕೆ ಓಕೆ. ಈಗ ಚಾಮರಾಜನಗರವರೆಗೂ ಮಗನ ತಗೊಂಡು ಹೋಗ್ತಾ ಇದಾರಲ್ಲ.
ಎಲ್ಲಿ ಗಂಟೆ ಹೋದ್ರು ಗೆದ್ದೇ ಗೆಲ್ತಾರೆ ಅವ್ರು. ಅವ್ರು ಇದ್ದಷ್ಟು ನೇರ್ ಗೆಲ್ತಾರೆ ಕೆಲಸ ಇನ್ನೂ ದೊಡ್ಡದಾಯ್ತು.
ಓಕೆ.
ಟಿ ನರಸೀಪುರ ಕ್ಷೇತ್ರದಲ್ಲಿ ಅಪಾರವಾದ ನಂಬಿಕೆ.
ಹಾಂ.
ಎಲ್ಲರಿಗೂ ಒಂದು ಸೇತುವೆ ಇತ್ತು, ಹೊಸ ಸೇತುವೆ ಮಾಡಿದ್ರು, ಬಸ್ ಸ್ಟ್ಯಾಂಡ್ ಮಾಡಿದ್ರು, ಈಗ ಡಿಪೋ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲ ಕಡೆಯಿಂದ ಅವರು ಅದ್ಭುತವಾದ ಜಯ ಗಳಿಸ್ತಾರೆ ಅಂತ ನನ್ನ ಮನವಿ ಸರ್.
ಹ್ಞೂ. ಓಕೆ, ಅಂದರೆ ಮೋದಿ ಅವರ ಹವಾ ಏನಿಲ್ಲ.
ಹೌದು, ಅದು ಈಗ ಸದ್ಯಕ್ಕೆ ಅವ್ರದ್ದು ಏನೂ ಇಲ್ಲ, ಬಾಲರಾಜ್ ಅವ್ರದ್ದು ಏನಿಲ್ಲ, ಸುನಿಲ್ ಅವ್ರದ್ದೇ ಸರ್ ನಮಗೆ.
ಹಾಂ ಹಾಂ. ಓಕೆ, fine sir, thank you.
ಹೌದು.
ವೀಕ್ಷಕರೇ, ಇದು ಚಾಮರಾಜ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ನಾವಿರುವಂಥದ್ದು. ಇಲ್ಲಿ ಸುನಿಲ್ ಬೋಸ್ ಮತ್ತು ಬಾಲರಾಜ್ ಇಬ್ಬರು ಕೂಡ ಅಭ್ಯರ್ಥಿಗಳು. ಆದರೆ ಸುನಿಲ್ ಬೋಸ್ ಅವರು ಮೊದಲಿಂದನೂ ಕೂಡ ರಾಜಕೀಯದಲ್ಲಿ ಇದ್ದಾರೆ. ಅವ್ರ ತಂದೆ ವರ್ಚಸ್ಸು ಕೂಡ ಇದೆ, ಗ್ಯಾರಂಟಿನೂ ಕೂಡ ಕೈ ಹಿಡಿಯುತ್ತೆ. ಈ ಸಲ ಮ್ಯಾಕ್ಸಿಮಮ್ ಅವರು ಗೆಲ್ತಾರೆ ಅಂತಲೂ ಕೂಡ ಹೇಳಲಾಗ್ತದೆ.
ಸುನಿಲ್ ಬೋಸ್ ಅವ್ರಿಗೆ,
ಸುನಿಲ್ ಬೋಸ್ ಅವ್ರಿಗೆ
ಪಕ್ಷಕ್ಕೆ, ಪಕ್ಷಕ್ಕೆ.
ಜೈ! ಬೋಸ್ ಅವ್ರಿಗೆ, ಯುವ ನಾಯಕರಿಗೆ ಸುನಿಲ್ ಬೋಸ್ ಅವ್ರಿಗೆ, ಯುವ ನಾಯಕರಿಗೆ.
ಜೈ.
ಇದು wrightnews.